ಮೈಸೂರು ದೊರೆಯ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯ. ಸಾವಿರಾರು ವರುಷ ಕಳೆದರು ಸವೆಯದಂತ ಸಾಧನೆಯ, ಸಾವಿರಾರು ವರ್ಷ ಕಳೆದರು ಸವೆಯದಂತ ಸಾಧನೆಯ, ಹಗಲಿರುಳು ಪರಿಹರಿಸಿ ಬಹುಜನರ ವೇದನೆಯ, ಹಗಲಿರುಳು ಪರಿಹರಿಸಿ ಬಹುಜನರ ವೇದನೆಯ, ಆಳರಸರಿಗೆ ಮಾದರಿಯಾದ ರಾಜ ಯೋಗಿಯ ಮರೆಯೋದುಂಟೆ ಮೈಸೂರು ದೊರೆಯ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯ. ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯ. ರಾಜೋಚಿತ ವಿದ್ಯೆಯ ಕಲಿತು ತತ್ವಜ್ಞಾನಿಯಾಗಿ ಆಡಳಿತ ಸೂತ್ರ ಹಿಡಿಯುತ್ತ ಸ್ವತಂತ್ರ ರಾಜನಾಗಿ. ರಾಜೋಚಿತ ವಿದ್ಯೆಯ ಕಲಿತು ತತ್ವಜ್ಞಾನಿಯಾಗಿ ಆಡಳಿತ ಸೂತ್ರ ಹಿಡಿಯುತ್ತ ಸ್ವತಂತ್ರ ರಾಜರಾಗಿ. ನವ ಮೈಸೂರಿನ ನಿರ್ಮಾತೃಗಳಾಗಿ, ನವ ಮೈಸೂರಿನ ನಿರ್ಮಾತೃಗಳಾಗಿ, ನಾಡು ನುಡಿಗೆ ಬಹುಜನರ ಏಳಿಗೆಗೆ ಜೀವ ಕೊಟ್ಟ ದೊರೆಯ. ಮರೆಯೋದುಂಟೆ ಮೈಸೂರು ದೊರೆಯ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯ. ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯ. ಮನುವಾದವ ಮಟ್ಟ ಹಾಕಲು ದಿಟ್ಟ ಕಾನೂನುಗಳ ಮಾಡಿ ಗೆಜ್ಜೆ ಪೂಜೆ ದೇವದಾಸಿಯನ ಅನಿಷ್ಟ ಪದ್ಧತಿಗಳ ದೂರಿ. ಮನುವಾದವ ಮಟ್ಟ ಹಾಕಲು ದಿಟ್ಟ ಕಾನೂನುಗಳ ಮಾಡಿ ಗೆಜ್ಜೆ ಪೂಜೆ ದೇವದಾಸಿಯಂತ ಅನಿಷ್ಟ ಪದ್ಧತಿಗಳ ದೂರಿ. ಸರ್ವ ಜನಾಂಗಕ್ಕೂ ಶಿಕ್ಷಣ ನೀಡಿ ಮನೆ ಮನೆಗೂ ಬೆಳಕನ್ನು ನೀಡಿದ. ಸರ್ವ ಜನಾಂಗಕ್ಕೂ ಶಿಕ್ಷಣ ನೀಡಿ ಮನೆ ಮನೆಗೂ ಬೆಳಕನ್ನು ನೀಡಿದ. ಜನರ ಏಳಿಗೆಗೆ ಜೀವ ಮುಡಿಪಿಟ್ಟ ರಾಜ ದೊರೆಯ ಮರೆಯೋದುಂಟೆ ಮೈಸೂರು ದೊರೆಯ
ಶ್ರೀನಾಲ್ವಡಿ ಕೃಷ್ಣರಾಜ ಒಡೆಯ, ಶ್ರೀನಾಲ್ವಡಿ ಕೃಷ್ಣರಾಜ ಒಡೆಯ.
ಕಲೆ ಸಾಹಿತ್ಯ ಸಂಸ್ಕೃತಿಗಾಗಿ ಕೊಡುಗೆ ನೀಡಿದ ಕೊಡುಗೈದಾನಿ ಕನ್ನಂಬಾಡಿ ಕಟ್ಟೆಯ ಸಾಮಿ ನಿಮ್ಮ ಸಾಧನೆಗೆ ಜೀವನಾಡಿ.
ಕಲೆ ಸಾಹಿತ್ಯ ಸಂಸ್ಕೃತಿಗಾಗಿ ಕೊಡುಗೆ ನೀಡಿದ ಕೊಡುಗೈದಾನಿ ಕನ್ನಂಬಾಡಿ ಕಟ್ಟೆಯ ಸಾಮಿ ನಿಮ್ಮ ಸಾಧನೆಗೆ ಜೀವನಾಡಿ.
ಆಡಳಿತದ ಅವಕಾಶವ ನೀಡಲು ಬಹುಜನರಿಗೆ ಮೊದಲಾದ್ಯತೆ ನೀಡಿದ.
ಆಡಳಿತದ ಅವಕಾಶವ ನೀಡಲು ಬಹುಜನರಿಗೆ ಮೊದಲಾದ್ಯತೆ ನೀಡಿದ.
ಅಚ್ಚಳಿಯದ ಚರಿತ್ರೆ ಸೃಷ್ಟಿದ ಕೆಚ್ಚೆದೆ ದೊರೆಯ ಮರೆಯೋದುಂಟೆ ಮೈಸೂರು ದೊರೆಯ ಶ್ರೀನಾಲ್ವಡಿ ಕೃಷ್ಣರಾಜ ಒಡೆಯ.
ಶ್ರೀನಾಲ್ವಡಿ ಕೃಷ್ಣರಾಜ ಒಡೆಯ.
ಸಾವಿರಾರು ವರುಷ ಕಳೆದರು ಸವೆಯದಂತ ಸಾಧನೆಯ.
ಸಾವಿರಾರು ವರುಷ ಕಳೆದರು ಸವೆಯದಂತ ಸಾಧನೆಯ.
ಹಗಲಿರುಳು ಪರಿಹರಿಸಿ ಬಹುಜನರ ವೇದನೆಯ.
ಹಗಲಿರುಳು ಪರಿಹರಿಸಿ ಬಹುಜನರ ವೇದನೆಯ.
ಆಡಳಿತರಿಗೆ ಮಾದರಿಯಾದ ರಾಜ ಯೋಗಿಯ ಮರೆಯೋದುಂಟೆ ಮೈಸೂರು ದೊರೆಯ ಶ್ರೀನಾಲ್ವಡಿ ಕೃಷ್ಣರಾಜ ಒಡೆಯ. ಮರೆಯೋದುಂಟೆ ಮೈಸೂರು ದೊರೆಯ ಶ್ರೀನಾಲ್ವಡಿ ಕೃಷ್ಣರಾಜ ಒಡೆಯ.
ಶ್ರೀ ನಾಲ್ವಡಿ ಕೃಷ್ಣರಾಜ ಕಿ
ಜೈ.
ನಮ್ಮ ನಾಡಿಗೋಸ್ಕರ ಅವರು ತುಂಬಾ ಶ್ರಮ ಪಟ್ಟು
ಹಾಗಾಗಿ ಮಹಾರಾಜರು ಹಾಕಿರುವಂತಹ ಹಾದಿನಲ್ಲಿ ತಮ್ಮ ಬಸವರಾಜ ಸಾರನ್ನು ಸಹ ಆ ಒಂದು ಮಹಾರಾಜರ ಹಾದಿನಲ್ಲೇ ಹಂಗೆ ಫಾಲೋ ಮಾಡ್ಕೊಂಬಂದು ಎಲ್ರಿಗೂ ಬಹಳ ಸಹಾಯ ಮಾಡಿರೋದು ನಮ್ಮ ಹಿರಿಯರಿಗೆ ಶ್ರೀ ನಾಲ್ವಡಿ ಕೃಷ್ಣ ಒಡೆಯರ ಸೇವಾ ಟ್ರಸ್ಟ್ ಕಡೆಯಿಂದ ಒಂದು ಅಮೃತಮಯ ವಂದನೆಗಳು ಸರ್.
ಹಲೋ ಹಲೋ,
ನಿಮಗೆ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು ಸರ್. ಧನ್ಯವಾದಗಳು ಸರ್.
ಮೈಸೂರು ನಾಗರತ್ನಮ್ಮ ಅವ್ರಿಗೆ.
ನಮ್ಮ ಈ ಟ್ರಸ್ಟಿಂದ ಎಲ್ಲ ಗಾಯಕರಿಗೂ ಕೂಡ ಒಳ್ಳೇದಾಗಲಿ, ಟ್ರಸ್ಟಿಂದ ಒಳ್ಳೊಳ್ಳೆ ಗಾಯಕರು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಮಾಡಲಿ ಅಂತ ನಾನು ಕೇಳ್ಕೊತೀನಿ. ಯಾಕೆಂದ್ರೆ ಅವರು ತುಂಬಾ ನಮ್ಮ ಒಂದು ದೇಶಕ್ಕೆ, ನಮ್ಮ ಕರ್ನಾಟಕಕ್ಕೆ ಕೊಡುಗೆ ತುಂಬಾ ಅಪಾರವಾದ ಕೊಡುಗೆಗಳನ್ನೇ ಕೊಟ್ಟಿದ್ದಾರೆ. ಹಾಗೆ ಕೂಡ ನಾವು ಅವ್ರ ಹೆಸರು ಇಟ್ಟಿರೋದ್ರಿಂದ ನಾವು ಎಷ್ಟು ಕೊಡ್ಬೋದು ನಮ್ಮ ಒಂದು ಗಾಯಕ ಗಾಯಕರಿಗೆ, ಕಲಾವಿದರಿಗೆ ನಾವು ಸಹಾಯ ಮಾಡ್ತೀವಿ. ಅವ್ರ ಹೆಸರಿಗೆ ನಾವು ಯಾವತ್ತೂ ಕೆಟ್ಟ ಹೆಸರು ಧಕ್ಕೆ ತರಲ್ಲ.
ಯಾಕಂದ್ರೆ ಭಾರತ ದೇಶದಲ್ಲಿ ಹತ್ತೊಂಬತ್ತು ನೂರ ಐದನೇ ಇಸ್ವಿನಲ್ಲಿ ಬೆಂಗಳೂರು ನಗರದಲ್ಲಿ ಈ ದೀಪ ಉರಿದಿದ್ದು, ಎಲೆಕ್ಟ್ರಿಕಲ್ ದೀಪ ಉರಿದಿದ್ದಂದ್ರೆ ಈ ಭಾರತ ದೇಶದಲ್ಲಿ ಇದೇ ನಮ್ಮ ಮೈಸೂರು ಶ್ರೀ ನಾಲ್ವಡಿ ಕೃಷ್ಣ ಒಡೆಯರ ಕೃಪಾ ಕಟಾಕ್ಷದಿಂದ ಈ ನಮ್ಮ ಬೆಂಗಳೂರೊಳಗೆ. ಯಾಕಂದ್ರೆ ಈ ಬೆಂದ ಕಾಳೂರು ಅಂತ ಪದ ಬಂದಿದ್ದು ಹದಿನೈದು ನೂರ ಮೂವತ್ತೇಳನೇ ಇಸ್ವಿ, ಅಂದ್ರೆ ಸಾವಿರದ ಐನೂರ ಮೂವತ್ತೇಳನೇ ಇಸ್ವಿನಲ್ಲಿ ಕೆಂಪೇಗೌಡರು ಹಾಕಿದ್ದಂತಹ ಈ ಬೆಂಗಳೂರು ನಗರಕ್ಕೆ ಸಾವಿರದ ಒಂಬೈನೂರ ಐದನೇ ಇಸ್ವಿನಲ್ಲಿ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ ಕೃಪಾ ಕಟಾಕ್ಷದಿಂದ ಈ ಎಲೆಕ್ಟ್ರಿಕಲ್ ದೀಪ ಬಂತು. ಸಾವಿರದ ಒಂಬೈನೂರ ಐದು ಇಸ್ವಿನಲ್ಲಿ ಇಡೀ ಭಾರತ ದೇಶದಲ್ಲಿ ಫಸ್ಟ್ ಬೆಂಗಳೂರಲ್ಲಿ ಲೈಟ್ ಉರಿದಿದ್ದಂತಹ ಈ ಮಹಾನ್ ಪುಣ್ಯ ಪುರುಷರ ಅವರ ಅವರ ಸ್ಮರಣೆಯಲ್ಲಿ, ಅವರ ಒಂದು ಹಾದಿನಲ್ಲಿ ನಾವು ನಾವಷ್ಟು ಮಾಡೋಕ್ಕಾಗಲ್ಲ, ಅಟ್ಲೀಸ್ಟ್ ಆ ಧೂಳಾದ್ರೂ ಒಂದು ಚೂರು ಪಾಲ ಮಾಡ್ಕೊಂಡು ಹೋಗೋಣ ಅಂತ ಈ ಒಂದು ಟ್ರಸ್ಟ್ ಮೂಲಕ ನಮ್ಮ ಕಲಾವಿದರಿಗೆಲ್ಲ. ಯಾಕಂದ್ರೆ ಅರಮನೆ ಒಳಗೆ ಕಲೆ, ಸಾಹಿತ್ಯ, ಸಂಗೀತ, ನಮ್ಮ ಸಂಸ್ಕೃತನ ಎತ್ತಿಡಿದಂಥ ಮಹಾರಾಜರಂದ್ರೆ ಈ ಭಾರತ ದೇಶದಲ್ಲಿ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರು. ಹಾಗಾಗಿ ಯಾವಾಗಲೂ ನಾವುಗಳೆಲ್ಲ ಅವರಿಗೆ ಚಿರಋಣಿಯಾಗಿರಬೇಕು. ನಮ್ಮ ಮೈಸೂರು ಸಂಸ್ಥಾನಕ್ಕೆ, ಭಗವಂತ ಕುಟುಂಬಕ್ಕೆ ಆ ಇತಿಹಾಸ ಹೇಗಿದೆಯೋ ಅದು ಹಂಗೆ ಕಂಟಿನ್ಯೂ ಆಗಲಿ ಅಂತ ದೇವರಲ್ಲಿ ನಾನು ಬೇಡ್ಕೊಳ್ತಾ ಇದ್ದೀನಿ.
ನಮಗೆ ಅತ್ಯುತ್ತಮ ಕರೋಕೆಗಳನ್ನು ಒದಗಿಸುವಂಥವರಲ್ಲಿ ಉತ್ತರ ಕರ್ನಾಟಕದವರ ಪಾತ್ರ ಬಹಳ ಇದೆ. ಅಂತ ಒಬ್ಬರು ನಮ್ಮ ಜೊತೆಲಿ ಗಾನರತ್ನ ಪ್ರಶಸ್ತಿ ಪಡೆದಂತ ಮೇಡಮ್ ಶಿವಲೀಲಾ ಮೇಡಮ್. ನೀವು ನೋಡ್ತಾ ಇರ್ತೀರ, ಕರೋಕೆ ಬರ್ಬೇಕಾದ್ರೆ ಅವ್ರದ್ದೊಂದು ಫೋಟೋ ಇಡುತ್ತೆ, ಮೈಕ್ ಇಟ್ಕೊಂಡಿರುತ್ತೆ. ಯಾರು ಅಂದ್ರೆ ಇದೇ ಶಿವಲೀಲಾ ಮೇಡಮ್. ಅವರಿಗೂ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಆಹ್ವಾನ ನೀಡ್ತಾ ಇದ್ದೀವಿ.
ಹಲೋ ಸರ್, ಇತ್ತರಕ ಕರಿಬೇಡ ಮಾವ.